ಶ್ರೀಮಜ್ಜಗದ್ಗುರು
ಭಕ್ತ ಮಹಾಜನರಲ್ಲಿ ಪ್ರಾರ್ಥನೆ. ಎಲ್ಲರೂ ಕೂಡ ಅಲ್ಲಿ ಅಲ್ಲಿ ಮಹಾ ಒಳ್ಳೆಯ ಪುಣ್ಯ ಕ್ಷೇತ್ರ. ಅಂತಹ ಕೋಟಿಲಿಂಗೇಶ್ವರ ಕ್ಷೇತ್ರದಲ್ಲಿ, ಕೋಟಿಲಿಂಗೇಶ್ವರನ ಸನ್ನಿಧಾನದಲ್ಲಿ, ಆ ಕೋಟಿ ತೀರ್ಥದಲ್ಲಿ ಗಂಗೆಯನ್ನು ಭಾವಿಸಿಕೊಂಡು, ಗಂಗೆಯನ್ನು ಮತ್ತು ವಿಶ್ವೇಶ್ವರನನ್ನು, ಕಾಶಿಯ ವಿಶ್ವೇಶ್ವರನನ್ನು ಕೂಡ ಮನಸ್ಸಲ್ಲಿ ಧ್ಯಾನಿಸಿಕೊಂಡು ಅವರ ಇಬ್ಬರ ಕಲ್ಪೋಕ್ತ ಪೂಜೆಯನ್ನು ಮಾಡುವುದು ಅಂತ ನಿರ್ಣಯಿಸಿ.
ಪುಷ್ಪಮಾಲಾಂ ಸಮರ್ಪಯಾಮಿ.
ಇಮಾಂ ಜನತಾಗಂ ಸಂಗೃಹ್ಣಾಮೀತಿ. ವಾರ್ಯಾಯ ಚ ನಮಃ ಪ್ರಕರಣಾಯ ಚೋತ್ತರಣಾಯ ನಮಃ ಆತಾರ್ಯಾಯ ಚ ವಾದ್ಯಾಯ ಚ ನಮಃ ಶಕ್ತ್ಯಾಯ ಫೇನ್ಯಾಯ ಚ ನಮಃ ಸಿಕತ್ಯಾಯ ಚ ಪ್ರವಾಹ್ಯಾಯ ಚ.
ಜಯ ತುಂಗೆ ಮಾತಃ.
ಹಾಗೂ ಕೋಟಿ ತೀರ್ಥದಲ್ಲಿ ಈಗ ಸನ್ನಿಹಿತಳಾಗಿರುವ ಗಂಗೆಗೆ ಇಬ್ಬರಿಗೂ ಕೂಡ ಆರತಿಯನ್ನು ಬೆಳಗಬೇಕು ಅಂತ.
ಶ್ರೀರಾಮ ಕೋಟೇಶ್ವರ ಕಲಾ ಸಂಘ ತನ್ನ 5ನೇ ವರ್ಷದ ಈ ಧಾರ್ಮಿಕ ಸಂಘಟನೆಯನ್ನ ಈ ಶಿವರಾತ್ರಿಯ ದಿನದಂದು ಹಮ್ಮಿಕೊಂಡಿದೆ. ಮತ್ತೆ ವಿಶೇಷವಾಗಿ ರಮೇಶ್ ಪುತ್ರನವರ ಒಂದು ದೊಡ್ಡ ಸಂಘಟನೆಯ ಫಲವಾಗಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಏನು ಈ ಶಿವ ಸಹಸ್ರ ಆರಾಧನೆ ಏನಿದೆ ನಮ್ಮ ಇದು ಬಹಳ ಯಶಸ್ಸು ಕಂಡಿದೆ. ಕೋಟೇಶ್ವರದ ಈ ಕೋಟಿಲಿಂಗೇಶ್ವರನ ಪುಣ್ಯಕ್ಷೇತ್ರದಲ್ಲಿ ಸಮಾಜದ ಸರ್ವರ ಸಹಾಯದಿಂದ, ಸಹಕಾರದಿಂದ, ಮಾರ್ಗದರ್ಶನದಿಂದ ಈ ಧಾರ್ಮಿಕ ಕ್ಷೇತ್ರವನ್ನ ಇನ್ನೂ ಉನ್ನತಿ ಸ್ಥಾನದಲ್ಲಿ ಇರಿಸಲಿಕ್ಕೋಸ್ಕರ ಈ ಒಂದು ಭಜನೆಯ ಜೊತೆಗೆ ಇವತ್ತು ಏನು ಸಹಸ್ರ ಆರತಿಯನ್ನ, ಮಹಾಮಂಗಳಾರತಿಯನ್ನ, ಗಂಗಾರತಿಯನ್ನ ಮಾಡಿಕೊಟ್ಟಿದ್ದಾರೆ. ಅದು ಬಹಳ ಯಶಸ್ಸಾಗಿದೆ.
ಕಾಲೇ ವರ್ಷತು ಪರ್ಜನ್ಯಃ ಪೃಥಿವಿ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತೋ ಸಜ್ಜನ ಸಂತು ನಿರ್ಭಯ ಎಂಬ ಮಾತಿನಂತೆ ಸರ್ವರ ಲೋಕ ಕಲ್ಯಾಣಾರ್ಥಕ್ಕಾಗಿ ನಡೆದ ಈ ಒಂದು ಸಹಸ್ರ ಗಂಗಾರತಿ ಅನ್ನುವಂಥದ್ದು ಮನಸ್ಸಿಗೆ ಮುದ ನೀಡಿದ್ದು ಮಾತ್ರವಲ್ಲ, ಕಣ್ಣುಗಳೆರಡು ಸಾಲವಮ್ಮ ಎಂಬಂತೆ ನಮ್ಗೆ ಅಷ್ಟು ಆನಂದ ಆಗಿದೆ.
ಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಅನಂತ ಶ್ರೀ ವಿಭೂಷಿತ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠಾಧೀಶ್ವರರಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರಿಗೂ, ತತ್ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಕೋಟೇಶ್ವರದಲ್ಲಿ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಸಂಪನ್ನಗೊಂಡಿದೆ. ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ರಾಮಕೋಟೆ ಕೋಟೇಶ್ವರ ಕಲಾ ಸಂಘ ಇವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ಸಹ ವಿಶಿಷ್ಟವಾದಂಥ ಕಾರ್ಯಕ್ರಮಗಳು ನಡೀತಾ ಬರ್ತಾ ಇದೆ. ಅದರಂತೆ ಈ ವರ್ಷವೂ ಸಹ ಶಿವಗಂಗಾರತಿ ಅಂತ ಈ ಒಂದು ಆರತಿಯನ್ನು ಸಂಕಲ್ಪ ಮಾಡಿ ಇಟ್ಟುಕೊಂಡಿದ್ದಾರೆ. ಅದರಲ್ಲಿಯೂ ಇವತ್ತು ಪರ್ವತಿಥಿ ಶಿವರಾತ್ರಿ ಬಹಳ ವಿಶೇಷವಾದಂಥ ದಿನ. ಈ ಒಂದು ಶುಭ ಸಂದರ್ಭದಲ್ಲಿ ಈ ಕೋಟೇಶ್ವರದ ಕೋಟಿಲಿಂಗೇಶ್ವರ ದೇವಸ್ಥಾನದ ಸಮೀಪದ ಕೆರೆಯಲ್ಲಿ ಶೃಂಗೇರಿ ಮಠದ ವಿದ್ವಾಂಸರ ಮುಖೇನ ಶಿವಗಂಗಾರತಿಯನ್ನ ದೇವರಿಗೆ ಸಮರ್ಪಣೆ ಮಾಡಿದ್ದಾರೆ. ಇದನ್ನು ನೋಡಿದಂಥ ಎಲ್ಲ ಭಗವದ್ ಭಕ್ತರಿಗೂ, ಇದರಲ್ಲಿ ಭಾಗಿಯಾದಂಥ ಎಲ್ಲರಿಗೂ ದೇವರು ಎಲ್ಲ ರೀತಿಯ ಅನುಗ್ರಹವನ್ನ ಕೊಟ್ಟು ಸದಾ ಕಾಪಾಡಲಿ, ಇಡೀ ಮನುಕುಲವನ್ನೇ ಉದ್ಧಾರ ಮಾಡಲಿ ಅಂತ ಈ ಮೂಲಕ ಸಮಸ್ತ ನಾಡಿನ ಜನತೆಗೆ ದೇವರ ಅನುಗ್ರಹ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ.
ಶಮದಮಮುಖ ಗುಣದಾಯಿನಿ ಶಮದಮಮುಖ.